ತಾಂತ್ರಿಕ ಕಾರಣದಿಂದ ಈ ಸಂಚಿಕೆಯಲ್ಲಿ ಮಂಜುನಾಥ್ ಕೊಳ್ಳೇಗಾಲ ಹಾಗೂ ರೂಪಾ ಸತೀಶ್ ಅವರ ಒಂದು ಸಂದರ್ಶನದ ಭಾಗಗಳನ್ನ ಪ್ರಸಾರ ಮಾಡೋದಕ್ಕೆ ಆಗ್ತಾಯಿಲ್ಲ. ಅನಿವಾರ್ಯಕ್ಕಾಗಿ ವಿಷಾದಿಸ್ತಾ ಇದ್ದೀವಿ. ಈ ಸಂಚಿಕೆಯಿಂದ ಮತ್ತೊಬ್ಬ ವಿಶೇಷ ಗಾಯಕಿ ಶ್ರೀಮತಿ Anjalihaliyal ಅವರ ಸಂದರ್ಶನ ಪ್ರಕಟ ಆಗುತ್ತೆ. ಇಲ್ಲಿವರೆಗೂ ನೀವೆಲ್ಲ ಪ್ರೋತ್ಸಾಹ ನೀಡಿದ್ದೀರಾ, ಮುಂದೆನೂ ಸಹಿತ ಪ್ರೋತ್ಸಾಹ ನೀಡಿ. ಮತ್ತೊಮ್ಮೆ ಭರವಸೆ ಕೊಡ್ತೀನಿ, ರೂಪಾ ಸತೀಶ್ ಹಾಗೂ ಮಂಜುನಾಥ್ ಕೊಳ್ಳೇಗಾಲ ಅವರ ಸಂದರ್ಶನದ ಸಂಚಿಕೆಗಳು ಹೊಸ ರೂಪದಲ್ಲಿ ಮತ್ತೊಮ್ಮೆ ಇದೇ ಚಾನಲಲ್ಲಿ ಪ್ರಕಟ ಆಗುತ್ತೆ. ದಯಮಾಡಿ ಸಹಕರಿಸಿ. ನಮಸ್ಕಾರ. ಆತ್ಮೀಯ ಸ್ನೇಹಿತರೆ, ನಾವು ಇವತ್ತು ಶಾರದೆಯ ಪುತ್ರಿಯನ್ನ ಹುಡುಕಿಕೊಂಡು ಬಂದಿದ್ದೀವಿ. ಸಂಗೀತ ಸರಸ್ವತಿ ಇವರ ಮನೆಯಲ್ಲಿ ನೆಲೆಸಿದ್ದಾರೆ, ಇವರ ಧ್ವನಿಯಲ್ಲೂ ನೆಲೆಸಿದ್ದಾರೆ. ಹಾಗಾಗಿ ಧಾರವಾಡದ ಪೇಡದ ಸವಿಯನ್ನ ಸವಿಯೋದಕ್ಕೆ, ಇವರ ಕವಿತೆಗಳ ವಿಚಾರಗಳನ್ನ, ಅನುಭವಗಳನ್ನ ನಾವು ಕೇಳೋದಕ್ಕೆ, ಜೊತೆಗೆ ಇವರ ಹಾಡುಗಾರಿಕೆಯ ವಿವಿಧ ಮಜಲುಗಳನ್ನ ನಾವು ಸವಿಯೋದಕ್ಕೆ ಬಂದಿದ್ದೀವಿ. ಯಾರವರು, ಯಾತಕ್ಕೆ ಬಂದಿದ್ದೀವಿ? ಬೆಂಗಳೂರಿನಿಂದ ಬೆಂಗಳೂರಿಗೆ ಹುಡ್ಕೊಂಡು ನಾವು ಬಂದಿದ್ದೀವಿ ಮೈಸೂರಿಂದ. ಯಾರು ಅಂತ ಹೇಳಿ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ Anjalihaliyal, ಖ್ಯಾತ ಗಾಯಕಿ. ನಮ್ಮ ಮೈಸೂರಿನ ಸಂಪ್ರದಾಯ ಒಂದಿದೆ, ನಾವು ಬ್ರ್ಯಾಂಡ್ ಮೈಸೂರು ಕಲ್ಚರ್ನ ಎಲ್ಲ ಕಡೆ ನಾವು ಪ್ರಮೋಟ್ ಮಾಡ್ತೀವಿ. ಹಾಗಾಗಿ ಮೈಸೂರು ಪಾಕನ ಮೊದಲನೇದಾಗಿ ಸಿಹಿಯಾಗಿ ಅವ್ರನ್ನ ಸ್ವಾಗತ ಮಾಡ್ತಾ ಇದ್ವಿ.
ತುಂಬಾ ತುಂಬಾ ಧನ್ಯವಾದಗಳು ಸರ್. ನನ್ನ ತುಂಬಾ ಇಷ್ಟದ ಸಿಹಿ ಅದು.
ಎರಡನೇದಾಗಿ ನಮ್ಮ ಚಾನಲ್ಗೆ ಅವರು ಸಂದರ್ಶನ ನೀಡ್ತಾ ಇರೋದಕ್ಕೆ ಶಾರದಾ ಪುತ್ರಿಗೆ ಶಾರದೆ ಒಂದು ಸ್ಮರಣಿಕೆ.
So nice, sir. Thank you so much. Thank you.
ಅವರಿಗೂ ಸಹಿತ ಈ ಒಂದು ಕಾಣಿಕೆಯನ್ನ ಕೊಡ್ತಾ ಇದ್ವಿ. ಸ್ವಾಗತ ನಿಮಗೆ.
Thank you sir. Thank you.
Anjalihaliyal ಅಂತ ಫಸ್ಟ್ ಹೆಸರಿನಲ್ಲೇ ಬರ್ತಾ ಇದೆ. ಅಂಜಲಿಗೂ ಹಳಿಯಾಳಿಗೂ ಯಾವ ರೀತಿ ಸಂಬಂಧ? ನಿಮ್ ಬಾಲ್ಯ ಏನಾದ್ರು ಕಳೀತಾ ಅಲ್ಲಿ ಹೇಗೆ?
ಈಗ ಹಳಿಯಾಳ ಅನ್ನೋ ನನ್ನ ಸರ್ನೇಮ್ ಬಗ್ಗೆ ಹೇಳಬೇಕು ಅಂತಂದ್ರೆ ಅದು ನಮ್ಮ ಯಜಮಾನರದು. ಅವರು ವಾಸುದೇವ್ ಹಳಿಯಾಳ್ ಅಂತ. ಅವರು ಹುಬ್ಳಿಯಲ್ಲಿರುವ ಒಂದು ಹಳಿಯಾಳ ಅನ್ನುವ ಒಂದು ಹಳ್ಳಿ ಅವರದು ನೇಟಿವ್. ಸೊ ಹಾಗಾಗಿ ಅವರಿಗೆ ಹಳಿಯಾಳ ಅನ್ನೋ ಹೆಸರು ಅವ್ರಿಗೆ ಬಂದಿದೆ. ಸೊ ಅವ್ರನ್ನ ಮದುವೆ ಆದಮೇಲೆ ನಾನು ಫೇಸ್ಬುಕ್ಕೋಸ್ಕರ ನನ್ನ ಹೆಸರನ್ನು ನಾನು ಚೇಂಜ್ ಮಾಡಿಕೊಂಡೆ. ನನ್ನ ಅಫಿಷಿಯಲ್ ನೇಮ್ ಇನ್ನು ನಮ್ಮ ತಾಯಿ ಮನೆದು ಸರ್ನೋಬತ್ ಅಂತ, ಅವರು ಬೆಳಗಾಂ ಕಡೆಯವರು. ಸೊ ಬೆಳಗಾಂ ಅಲ್ಲಿ ಮಹಾರಾಷ್ಟ್ರದ ಕಡೆ ಇರುವ ಸರ್ನೇಮ್ ಸರ್ನೋಬತ್ ಅನ್ನೋದು ತುಂಬಾ ಜನಕ್ಕೆ ಇಲ್ಲಿಯವರಿಗೆ ಗೊತ್ತಾಗಲ್ಲ. ಅಂದ್ರೆ ಈವನ್ ಧಾರವಾಡ, ಬೆಳಗಾವ್ ಅಲ್ಲಿ ಸುತ್ತಮುತ್ತಲಿರೋರಿಗೆ ಸರ್ನೋಬತ್ ಅನ್ನೋದು ತುಂಬಾ ಅಪರೂಪದ ಒಂದು ಸರ್ನೇಮ್ ಅದು, ಯಾಕಂದ್ರೆ ಮಹಾರಾಷ್ಟ್ರದ ಕಡೆ ಇರೋದ್ರು, ಹಾಗಾಗಿ ಅದು ಸರ್ನೋಬತ್ ಅಂತ ನನ್ನ ಅಫಿಷಿಯಲಿ ನಾನು ಕೆಲಸ ಮಾಡ್ತಾ ಇದ್ದೆ, ಅದೆಲ್ಲ ಅದೇ ಹೆಸರೇ ಇದೆ. ಬಟ್ ಹಳಿಯಾಳ ಮಾತ್ರ ನಮ್ಮ ಯಜಮಾನ್ರ ಕಡೆಯಿಂದ ಅದು ನನಗೆ ಆ ಹೆಸರು ನನಗೆ ಬಂದಿದೆ.
ಹಳಿಯಾಳ ಅಂತ ಹೇಳಿದ್ರೆ ಧಾರವಾಡ ಹಳಿಯಾಳದ?
ಅದು ಹುಬ್ಳಿ, ಹೌದು, ಹುಬ್ಳಿ ಧಾರವಾಡ ಹತ್ರ ಇರುವ ಹಳಿಯಾಳು. ತುಂಬಾ ಜನ ನನಗೆ ದಾಂಡೇಲಿ ಹಳಿಯಾಳದವರ ನೀವು ಉತ್ತರ ಕನ್ನಡದವರ ಅಂತ ಕೇಳ್ತಾರೆ. ಬಟ್ ನನಗೆ ನನ್ನ ಪ್ರೀತಿಯ ಧಾರವಾಡ ಹಳಿಯಾಳ ಸರ್ನೇಮ್ನಾಗೆ ಸಿಕ್ಕಿರೋದು ನನಗೆ ಸಂತೋಷ.
ಹಾಗಿದ್ರೆ ನೀವು ಧಾರವಾಡ ಹಳಿಯಾಳ ಅಥವಾ ಹುಬ್ಳಿ ಹಳಿಯಾಳ ಅಂತ ಹೇಳಿದ್ರೆ ಧಾರವಾಡ ಪೇಡ ರುಚಿ ಅಂತೂ ಚೆನ್ನಾಗೇ ಗೊತ್ತಿರುತ್ತೆ.
ಹಾ, ಖಂಡಿತ ಖಂಡಿತ.
ನಿಮ್ಗೆ ಧಾರವಾಡ ಪೇಡ ಪರಿಚಯ ಇದ್ದಾರೆ ಅಂದ ತಕ್ಷಣ ಖಂಡಿತವಾಗ್ಲೂ ಬೇಂದ್ರೆ ಅಜ್ಜ ಅಂತೂ ನಿಮ್ಗೆ ಆ ಜಾಗಗಳಲ್ಲಿ ಓಡಾಡಿರೋದಾಗ್ಲಿ ಇನ್ನೊಂದಾಗ್ಲಿ ನಿಮ್ಗೆ ಪರಿಚಯ ಇರುತ್ತೆ.
ಹಾ, ಹೌದು ಹೌದು ಹೌದು, ಹಾ ಹೌದು.
ಅದಕ್ಕೆ ಬರೋಕ್ಕಿಂತ ಮುಂಚೆ ನಿಮ್ ಬಾಲ್ಯದ ಬಗ್ಗೆ ಹೇಳಿ.
ಬಾಲ್ಯ ನಾನು ಆ ವಿಷಯಕ್ಕೆ ಬಂದ್ರೆ ಪಕ್ಕಾ ನಾನು ಬೆಂಗಳೂರು. ನಾನು ಹುಟ್ಟಿದ ಬಿಜಾಪುರ್ ಅಷ್ಟೇ, ಅಮ್ಮನ ತವ್ರ ಮನೆ. ಆದ್ರೆ ಬೆಳೆದಿದ್ದು ಸಂಪೂರ್ಣವಾಗಿ ನಾನು ಬೆಂಗಳೂರಲ್ಲಿ ಬೆಳೆದಿದ್ದೀನಿ. ನನ್ನ ನರ್ಸರಿಯಿಂದ ನಂದು ಡಿಗ್ರಿ ಮುಗಿಯೋ ತನಕ ನಾನು ಇಲ್ಲೇ ಕಳೆದಿದ್ದೀನಿ. ಸೊ ಬೆಂಗಳೂರು ನನ್ನ ಬಹಳ ಆಪ್ತವಾದ ಊರು. ನಾನು ಬೆಂಗಳೂರಿನವಳೆ ಅಂತ ನಾನು ಯಾವಾಗಲೂ ಹೇಳ್ತೀನಿ. <laughs> ಸೊ ಸಂಗೀತ ಮಾತ್ರ ನನಗೆ ಮೊದಲಿನಿಂದ ಇರಲಿಲ್ಲ. ತರುವಾಯ ನನ್ನ ಇದರಲ್ಲಿ ಎಲ್ಲ ಸ್ವಲ್ಪ ತಡವಾಗಿ ಅದು ನನ್ನ ಇದರಲ್ಲಿ ಸೇರ್ಕೊಂತು.
ನೀವು ನೋಡಿದ್ರೆ BSNL officer. ಬಹುಶಃ ನೀವು ಕಾಲೇಜ್ ಡೇಸ್ ಅಲ್ಲೆಲ್ಲ ತುಂಬಾ ಕಾಂಪಿಟೇಷನ್ ಪಾರ್ಟಿಸಿಪೇಟ್ ಮಾಡಿದ್ರಿ ಅಂತ ನಾನು ಕೆಲವೊಂದ್ ಕಡೆ ಕೇಳಿದ್ದೀನಿ. ಕವಿತೆ ಮೊದಲು ಬಂತ, ಹಾಡುಗಾರಿಕೆ ಮೊದಲು ಬಂತ?
ಇದು ಇಲ್ಲ ಸರ್, ಇವು ಯಾವುದೂ ನನ್ನಲ್ಲಿ ಇರಲಿಲ್ಲ. ಕವಿತೆ ಆಗಲಿ ಅಥವಾ ಸಂಗೀತ ಆಗಲಿ ನನ್ನ ಹಾದಿಯಲ್ಲೇ ಇರಲಿಲ್ಲ ನಾನು ಕಲಿಯುವಾಗ. ಸ್ವಲ್ಪ ಡ್ರಾಮಾ ಕಡೆ ಇತ್ತು, ನಾಟಕಗಳು ಅನ್ನೋ ಒಂದು ಇದರಲ್ಲಿತ್ತು. ಸೊ ಹಾಗಾಗಿ ಅದರಲ್ಲಿ ನಾನು ಏನೋ ತಲೆಯಲ್ಲಿ ಆಗಿನ ಕಾಲದಲ್ಲಿ ಏನೋ ನನ್ನ ತಲೆಗೆ ಇದು ಕೂಡ ಬಂದಿತ್ತು, ಫಿಲ್ಮ್ ಅಂಡ್ ಟೆಲಿವಿಷನ್ ಇನ್ಸ್ಟಿಟ್ಯೂಟಿಗೆ ನಾನು ಸೇರ್ಕೋಬೇಕು ಅನ್ನೋದೆಲ್ಲ ನನ್ನ ತಲೆಗೆ ಬಂದಿತ್ತು. ಬಟ್ ಅದು ಇಂಪಾಸಿಬಲ್, ಆ ಕಾಲದಲ್ಲಿ ಆ ಥರ ಎಲ್ಲ ಕಳಿಸ್ತಾ ಇರಲಿಲ್ಲ. ಅದು ಯಾಕೆ ಹಾಗೆ ಬಂದಿತ್ತು ಗೊತ್ತಿಲ್ಲ. ಯಾಕಂದ್ರೆ ನಾನು ಈ AKASHAVANI ಡ್ರಾಮಾಗಳನ್ನ ನಾನು ಕೇಳ್ತಾ ಇದ್ದೆ, DORDARSHAN ಏನು ಬಂದಿರಲಿಲ್ಲ. ಸೊ ಆ ಒಂದು ಇದು ತುಂಬಾನೇ ಚೆನ್ನಾಗಿರ್ತಾ ಇತ್ತು. ಅವರ ಭಾವುಕತೆಯಿಂದ ಅವರು ಮಾತನಾಡುವ ಕೆಲವು ಕಲಾವಿದರಂತೂ ತುಂಬಾ ಚೆನ್ನಾಗಿ ಅವರು ಅಭಿನಯಿಸ್ತಾ ಇದ್ರು AKASHAVANI ಡ್ರಾಮಾಗಳಲ್ಲಿ. ಸೊ ಅದು ನನಗೆ ಇತ್ತು. ನಾನು ಒಂದು SSLC ಆದ್ಮೇಲೆ ಡ್ರಾಮಾ ಆಡಿಷನ್ ನಂದು ಆಯ್ತು ಆಕಾಶವಾಣಿಯದು. ಅದಾದ್ಮೇಲೆ ದೂರದರ್ಶನದ ಡ್ರಾಮಾ ಆಡಿಷನ್ ಕೂಡ ನಂದು ಆಯ್ತು. ಅದಾದ್ಮೇಲೆ ಅನೌನ್ಸರ್ ಆಗಿದ್ದೆ ನಾನು ಇದರಲ್ಲಿ ದೂರದರ್ಶನಲ್ಲಿ. ಸೊ ಇವೆಲ್ಲ ಮಾಡುವಾಗ ನನಗೆ ಸಂಗೀತ ಅನ್ನೋದು ಒಂದು ಚೂರು ಕೂಡ, ನಾನು ಸಂಗೀತಕ್ಕೆ ನಾನು ಬರ್ತೀನಿ ಅಂತ ಕೂಡ ನನಗೆ ಗೊತ್ತಿರಲಿಲ್ಲ. ಮತ್ತೆ ಏನೂ ನನಗೆ ಯಾವುದೇ ಥರದ್ದು ಕನಸು ಅದರಲ್ಲಿ ಅದೊಂದು ಗುರಿ ಅಂತ ಏನೂ ಸಂಗೀತದಲ್ಲಿ ಇರಲಿಲ್ಲ. ಅದು ಆಮೇಲೆ ಇದರಲ್ಲಿ ಸೇರ್ಕೊಂತು ಅಷ್ಟೇ.
ಕೆಲವೊಂದ್ಸರಿ ನಮಗ್ ಗೊತ್ತಿಲ್ಲದೇನೆ ಪ್ರಯಾಣ ಶುರು ಮಾಡಿರ್ತೀವಿ.
ಹೌದು ಸರ್, ಹೌದು, ಕರೆಕ್ಟ್.
ನಮಗ್ ಗೊತ್ತಿರಲ್ಲ ಯಾವ್ದೋ ಒಂದು ಪ್ರಯಾಣ ಅದು ಶುರುವಾಗಿದ್ದು, ಅದು ಹಾಗೇನೆ ನಮ್ಮ ಪ್ರವೃತ್ತಿನೇ ವೃತ್ತಿ ಆಗ್ಬಿಡುತ್ತೆ.
ಹೌದು, ಬಹಳ ಆಕಸ್ಮಿಕ ಅಷ್ಟೇ. ನಿಜ, ಖಂಡಿತ ಆ ಮಾತು ಮಾತ್ರ ಬಹಳ ನಿಜ ಸರ್.
ಈಗ ಸಾಮಾನ್ಯ ಯಾವುದೇ ಒಂದು ನಾಟಕ ಶುರು ಆಗ್ಬೇಕಾದ್ರೆ ಗಣಪತಿನ ಸ್ತುತಿ ಮಾಡ್ತೀವಿ. ನಿಮ್ಗೆ ನಾಟಕಗಳಲ್ಲಿ ನಾವು ಗಣಪತಿನ ಸ್ತುತಿಸುವಂತ ಯಾವ್ದಾದ್ರು ಹಾಡು ನೆನಪಿದೆಯಾ?
ನಾಟಕಗಳಲ್ಲಿ ಆ ಥರ ಇಲ್ಲ ಸರ್. ಹಾಗೆ ಅದು ಇಲ್ಲ.
ಗಜವದನ ಹೇರಂಬ ಆ ತರ ಯಾವ್ದಾದ್ರು ಹೇಳ್ತಾ?
ಒಂದು ಗಣೇಶಂದು ಇದು ನಾನು ಸದಾ ನನ್ನ ಕಾರ್ಯಕ್ರಮಗಳಲ್ಲಿ ಹಾಡುವ ಒಂದು ಇದೆ, ಅದನ್ನ ಹಾಡ್ತೀನಿ.
Yes madam.
ಏಕದಂತಂ ಮಹಾಕಾಯಂ ತಪ್ತಕಾಂಚನ ಸನ್ನಿಭಂ, ಏಕದಂತಂ ಮಹಾಕಾಯಂ ತಪ್ತಕಾಂಚನ ಸನ್ನಿಭಂ, ಲಂಬೋದರಂ ಧೂಮ್ರಾಕ್ಷಂ ವಂದೇಹಂ ಗಣನಾಯಕಂ. ಮುಂಜ ಕೃಷ್ಣಾಜಿನಧರಂ ನಾಗಯಜ್ಞೋಪವೇತ್ತಿನಂ ಬಾಲೇಂದು ಕಲಿಕಾಮೌಲಿಂ ವಂದೇಹಂ ಗಣನಾಯಕಂ, ವಂದೇಹಂ ಗಣನಾಯಕಂ.
ಇದು ಕೇಳ್ತಾ ಇದ್ರೆ ಯಾವ್ದೋ ಲೋಕಕ್ಕೆ ಕರ್ಕೊಂಡು ಹೋಗ್ತೀವಿ. ಏನಕ್ಕೆ ಹೇಳಿದ್ರೆ, ಬಹುಶಃ ನಿಮ್ಮ ಒಂದು ವಾಯ್ಸ್ ಕೇಳ್ತಾ ಇದ್ರೆ ಕೃಷ್ಣ ಕಲೆ ಅಂತ ಒಬ್ರು Singer ಇದ್ರು ಕಾರವಾರದಿಂದ, ಬೆಳ್ಳನೆ ಬೆಳಗಾಯಿತು ಅಂತ ಒಂದು ಹಾಡನ್ನ ಹಾಡಿದ್ರು.
ಹೌದು ಸರ್, ಹೌದು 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 ಹಾ ಹೌದು
ಬಹುಶಃ ಅವ್ರ ವಾಯ್ಸ್ ಹೇಗಿತ್ತು ಅಂದ್ರೆ, ಆಶಾ ಭೋಸ್ಲೆ ಮತ್ತೆ ಅವ್ರ ವಾಯ್ಸ್ ಎರಡನ್ನೂ ಅಕ್ಕಪಕ್ಕ ಇಟ್ಬಿಟ್ರೆ ಎರಡು ಒಂದೇ ಅನ್ನೋ ರೀತಿನಲ್ಲಿ ಹೇಳ್ತಾ ಇದ್ರು.
ಹೌದು
ಕನ್ನಡದಲ್ಲಿ ಒಂದೇ ಹಾಡು ಹೇಳಿದ್ರು ಹಿಂದಿನಲ್ಲಿ ರಫಿ ಜೊತೆ ತುಂಬಾ ಜಾಸ್ತಿ ಹೇಳಿದ್ರು.
ಹಾ ಹಾಡಿದ್ದಾರೆ ಅದೇ.
ಆಯ್ತಾ, ಆ ಒಂದು ಕಾಂಪ್ಲಿಮೆಂಟ್ ನಿಜವಾಗ್ಲೂ ಖುಷಿ ಆಯ್ತಾ ಹಾಡು ಕೇಳಿ.
Thank you.
So ನಾವು ಮತ್ತೆ ನಿಮ್ಮ ಇದಕ್ಕೆ ಬಂದ್ರೆ, ನಾಟಕದ ಇದಾಯ್ತು, ನೆಕ್ಸ್ಟ್ ಸಂಗೀತಕ್ಕೆ ನಿಮ್ಮ ಜರ್ನಿ ಸ್ಟಾರ್ಟ್ ಆಯ್ತು. ಹೈಸ್ಕೂಲಿಂದನೇ ಇದೆಲ್ಲ ಆಯ್ತಾ ನಿಮ್ಗೆ?
ಇಲ್ಲ, ಹೈಸ್ಕೂಲ್ ಅಂದ್ರೆ ಹೇಗಂದ್ರೆ ಸುಮ್ಮನೆ ಅಲ್ಲಿ ಆಗೆಲ್ಲ ಗಣೇಶನ್ ಹಬ್ಬ ನಡೆಯುವಾಗ ಕೆಲವರು ನಮ್ಮ ಹೀಗೆ ಮಕ್ಕಳನ್ನೆಲ್ಲ ಸೇರಿಸಿ ಕಾರ್ಯಕ್ರಮಗಳನ್ನ ಕೊಡ್ತಾರಲ್ಲ ಗಣೇಶನ ಹಬ್ಬ ಬಂದಾಗ. ಸೊ ಆ ಥರದ್ರಲ್ಲಿ ಕೆಲವು ಸುಮ್ಮನೆ ಗ್ರೂಪ್ ಸಾಂಗು, ಡಾನ್ಸು ಅಷ್ಟೇ ಇತ್ತು ಹೊರತು ಕಲೆಯ ಜೊತೆ ಇನ್ಯಾವುದು ನನಗೆ ಸಂಪರ್ಕ ಇರಲಿಲ್ಲ. ಆದರೆ ನಾನು ಕೆಲ್ಸಕ್ಕೆ ಸೇರಿಬಿಟ್ಟೆ. ನಾನು ದೂರದರ್ಶನಲ್ಲಿ ಅನೌನ್ಸರ್ ಆದಮೇಲೆ ನಾನು BSNL ಅಲ್ಲಿ ನಾನು ಜಾಬ್ ಜಾಯಿನ್ ಆದೆ. ಆಮೇಲೆ ಮದುವೆ ಆಯಿತು, ಮಗು ಆಯಿತು. ಆದಮೇಲೆ ಮಗುವಿಗೆ ಒಂದು ಸಂಗೀತ ಸೇರಿಸೋಣ ಅಂತ ನಾನು ಅವನು ಒಂದು 7 ವರ್ಷ ಇದ್ದಾಗ ಸಾಧನಾ ಸಂಗೀತ ಶಾಲೆಗೆ ಕರ್ಕೊಂಬಂದೆ. ಅಲ್ಲಿ ಕೀಬೋರ್ಡ್ಗೆ ಸೇರ್ಸೋಣ ಅಂತ ಅವನು ಕರ್ಕೊಂಬಂದಾಗ ಅಲ್ಲಿ ಸುಗಮ ಸಂಗೀತದ ತರಬೇತಿ ಅವ್ರು ನೀಡ್ತಾರೆ ಅಂತ ಗೊತ್ತಾಗಿ ನಾನು ಆವಾಗ ಒಂದು ಕೆಲವು ಹಾಡುಗಳನ್ನ ಕಲ್ತ್ಕೊಳ್ಳೋಣ ಅಂತ ಸೇರಿದ್ದು. ಅದಾದ್ಮೇಲೆ ನಾನು ತುಂಬ ಅದರಲ್ಲಿ ನನಗೆ ಆಸಕ್ತಿ ಬಂದು ಕಡೆಗೆ ಅದೇ ಲೈನಿಗೆ ಬರೋ ಥರ ಆಯಿತು ಅಷ್ಟೇ. ಅದು ಹೊರತು ಬೇರೆ ಹೈಸ್ಕೂಲ್ ಆಗಲಿ ಕಾಲೇಜ್ ಆಗಲಿ ನನಗೆ ಇರಲಿಲ್ಲ ಸಂಗೀತದಲ್ಲಿ ಯಾವುದೇ ಇದು.
ಸೊ ಪ್ರತಿಯೊಬ್ಬರಿಗೂ ಒಂದು ಇನ್ಫೀರಿಯಾರಿಟಿ ಅಂತ ಇರುತ್ತೆ.
ಹಾ, ಹೌದು.
ಪ್ರತಿಯೊಬ್ಬರ ಲೈಫಲ್ಲೂ ಏನೇ ಒಂದು ಶುರು ಮಾಡೋಕ್ಕಿಂತ ಮುಂಚೆ ಒಂದು ಇನ್ಫೀರಿಯಾರಿಟಿ ಅಂತ ಇರುತ್ತೆ. ಆ ಇನ್ಫೀರಿಯಾರಿಟಿ ನಿಮ್ಗೆ ಯಾವ ಥರ ಕಾಡಿದ್ದುಂಟಾ?
ಅದನ್ನ ಹೇಗೆ ಹೇಳ್ಬೇಕು, ನೀವು ಎಂಥ ಇದನ್ನ ನೀವು ನನಗೆ ಸಬ್ಜೆಕ್ಟ್ನ ಅದನ್ನ ನೀವು ಅದನ್ನ ಇದು ಮಾಡಿದ್ದೀರಾ ಅಂತ ಅನಿಸ್ತಾ ಇದೆ ನನಗೆ, ಶುರು ಮಾಡಿದ್ದೀರಾ. ಇನ್ಫೀರಿಯಾರಿಟಿ ಅನ್ನೋದು ಹೇಗೆ ಅಂದ್ರೆ ಚಿಕ್ಕನ್ನಲ್ಲಿ ಕೂಡ ಅಂದ್ರೆ ಮಾತಾಡೋದಕ್ಕೆ ಅಥವಾ ಯಾರದೇ ಜೊತೆ ಓಪನ್ ಆಗಿ ಮಾತಾಡೋದು ಕೂಡ ನಾನು ತುಂಬಾ ಹೆದರ್ಕೋತಾ ಇದ್ದೆ. ನಮ್ಮ ತಂಗಿಯರಾಗ್ಲಿ, ನಮ್ಮ ಅಮ್ಮ ಸಾಹಿತಿ, ಅವರು ಓಪನ್, ಅವ್ರ ಸ್ಟೇಜ್ ಮೇಲೆ ಕೂಡ ಭಾಷಣ ಮಾಡ್ತಾ ಇದ್ರು. ಯಾವುದೇ ರೀತಿಯ ಸ್ಟೇಜ್ ಫಿಯರ್ ಇಲ್ಲದೆ ಅವ್ರಿಗೆ ಆ ಒಂದು ಕೆಪಾಸಿಟಿ ಇತ್ತು. ಆದ್ರೆ ನನಗೆ ಮಾತ್ರ, ನನಗೆ ಆಮೇಲೆ ಅನಿಸ್ತಾ ಇತ್ತು, ನಾನು ಈ ಸಂಗೀತಕ್ಕೆ ಬಂದು ಇಷ್ಟೊಂದು ಸ್ಟೇಜ್ ಫಿಯರ್, ಒಬ್ರು ಮಾತಾಡೋಕ್ಕೂ ನನಗೆ ಹೆದರಿಕೆ ಆಗುತ್ತೆ ಅಥವಾ ಒಂದು ಇದಿದೆ ನನ್ನಲ್ಲಿ, ಹಿಂಜರಿಕೆ ಇದೆ. ಸೊ ಹೇಗೆ ನಾನು ಯಾಕದು ಇದಕ್ಕೆ ಬಂದೆ ಅನ್ನೋ ಒಂದು ಇದು ಕೂಡ ನನಗೆ ಅನಿಸ್ತಾ ಇತ್ತು. ಬಟ್ ನಾನು ನೀವು ಇದನ್ನು ತೆಗೆದ್ರಿ ಈ ವಿಷಯ, ಸಂಗೀತ ಅನ್ನೋದು ನನಗೆ ಸಂಪೂರ್ಣವಾದ ಒಂದು ವ್ಯಕ್ತಿತ್ವನ ಕೊಟ್ಟಿದೆ. ಯಾಕಂದ್ರೆ ಎಲ್ಲಿ ನನಗೆ ಒಂದು ಈ ರೀತಿಯ ಮನಸ್ಸಿನ ಹಿಡಿದಿಡುವ ಸ್ವಭಾವ ಆಯ್ತು, ಅದನ್ನೆಲ್ಲ ಬಿಟ್ಟು ಓಪನ್ ಆಗಿ ಆಗುವಂತಹ ಒಂದು ಇದನ್ನ ನನಗೆ ಪ್ರಕ್ರಿಯೆಯಲ್ಲಿ ಅದು ತೊಡಗಿಸಿದೆ ನನ್ನನ್ನು. ಅದು ಅಂದ್ರೆ ಹಾಗೆ ನನಗೆ ಅದು ಅಡ್ವಾಂಟೇಜಿಯಸ್ ಆಗಿ ಸಿಕ್ತು. ಸೊ ಸಂಪೂರ್ಣ ವ್ಯಕ್ತಿತ್ವ ಬದಲಾಯಿತು ನನ್ನ ಇದರಿಂದ, ಸಂಗೀತದಿಂದ ಅಂತ ನನಗನ್ಸುತ್ತೆ. ಒಂದು ರೀತಿಯ ಕಾನ್ಫಿಡೆನ್ಸ್ ಕೊಡ್ತು. ಆಫೀಸಲ್ಲಿ ಕೂಡ ಯಾರ ಜೊತೆನೂ ಮಾತಾಡ್ತಾ ಇರ್ಲಿಲ್ಲ, ಒಂದೇ ಕಡೆ ಕೂತಿರ್ತಿದ್ದೆ, ಯಾರೋ ಏನೋ ಬೈದ್ರೆ ಅಳೋದು, ಈ ಥರದ್ದೆಲ್ಲ ಸ್ವಭಾವ ಇದ್ದಿದ್ದವಳು. ಆಮೇಲೆ ನನಗೆ ಅದು ಒಂದು ದೊಡ್ಡ ಇದಾಗಿ ನನಗೆ ಸಿಕ್ಕಿದೆ ಸರ್.
ಯಾಕೆ ನೀವು ಇನಿಷಿಯಲ್ ಡೇಸ್ ಕೆಲವೊಂದು ಫೋಟೋಸ್ ನಾನು ನೋಡ್ತಾ ಬಂದೆ.
ಹ್ಮ್ ಹ್ಮ್
ಅವಾಗ ನೋಡಿದಾಗ ಒಂದು ಪಕ್ಕ ಹೊಸದಾಗಿ ಯಾವುದೋ ಒಂದು ಮುಗ್ಧವಾದಂತ ಒಂದು ಹೆಣ್ಮಗಳು ಆಗಷ್ಟೇ ಹೊಸ ಲೋಕದ ಬೆರಗುಗಣ್ಣಿಂದ ನೋಡ್ತಾ ಇರೋ ರೀತಿಯಲ್ಲಿ ಹಾಡು ಹೇಳ್ತಾ ಇರೋದು, ಇದೆಲ್ಲ ಕಣ್ಣು ಮುಂದೆ ಕಾಣ್ತು.
ಹ್ಮ್
ಯಾಕೆಂದ್ರೆ ಎಷ್ಟೋ ಜನ ಆತರ ಮಕ್ಳು ಇರ್ತಾರೆ.
ಹ್ಮ್ ಹಾ ಹೌದು,
ಸೊ ಇನ್ಫೀರಿಯಾರಿಟಿ ಇನ್ನೊಂದ್ರಿಂದಾನೇ ಅವ್ರದ್ದು ಎಷ್ಟೋ ಕ್ರಿಯೇಟಿವಿಟಿ ಹಾಳಾಗೋಗುತ್ತೆ, ಬರಲ್ಲ ಅಂತ ಹೇಳಿ.
ನಿಜ ನಿಜ, ಹೌದು.
ಹಾಗಾಗಿ ನಿಮ್ಗೆ ಆ ಪ್ರಶ್ನೆ ಕೇಳುವಂತ ಒಂದಿತ್ತು ಸಿಕ್ತು.
ಓಕೆ
ಖುಷಿ ಆಯ್ತು ನೀವು ಇನ್ಫೀರಿಯಾರಿಟಿ ಒಂದು ಅದನ್ನ ಮೀರಿ ಬೆಳೆದ್ರಿ ಅಂತ ಹೇಳಿ.
ಓಕೆ ಸರ್,
ಜೊತೆಗೆ ಇನ್ನೊಂದಂದ್ರೆ ನಿಮ್ ಮನೆಗೂ ಹಾಸ್ಯಕ್ಕೂ ಬಹಳವಾದ ವಿಶೇಷವಾದ ನೆಂಟು.
ನಂಟಿದೆ.
ಆ ಅಕ್ಷರಗಳಂತೂ ತುಂಬಾ ತುಟ್ಟತನ ಇತ್ತು.
ಹೌದು
ಆದ್ರೆ ನೀವು ಅದನ್ನ ಮೀರಿ ಸಂಗೀತದ ಕಡೆ ಬಂದ್ರಿ, ಜೊತೆಗೆ ಕವಿತೆಗಳಲ್ಲಿ ತುಂಬಾ ಸೀರಿಯಸ್ನೆಸ್ ಬಂತು. ಇದು ಹೇಗೆ ಕಾಂಟ್ರಡಿಕ್ಷನ್ ಇದು?
ಹೌದು. ನನಗೂ ಅನ್ಸುತ್ತೆ, ಅಮ್ಮ ಸುಧಾ ಸರ್ನೋಬತ್ ಅಂತ ಪ್ರಸಿದ್ಧ ಲೇಖಕಿ ಅವರು ತುಂಬಾ ಹಿಂದಿನಿಂದ ಬರೀತಾ ಇದ್ದಾರೆ ಸರ್. ಅವರು ತಮ್ಮ ಕಾಲೇಜ್ ಡೇಸಿಂದ ಅವರು ಹಾಸ್ಯದಲ್ಲಿ ಅವರು ತಮ್ಮನ್ನ ತೊಡಗಿಸ್ಕೊಂಡು, ಅಂದ್ರೆ ಹಾಸ್ಯದ ಬರವಣಿಗೆಯಲ್ಲಿ ಅವರು ತೊಡಗಿಸ್ಕೊಂಡಿದ್ದಾರೆ. ಮತ್ತೆ ತುಂಬಾ ಹಾಸ್ಯ ಬರಹಗಳು ಅವರಿಗೆ ಪ್ರಶಸ್ತಿಗಳು ಬಂದಿದೆ ಇದರಲ್ಲಿ. ಸೊ ಅವರು ಅದನ್ನ ತಮ್ಮದೇ ಆದ ಪ್ರವೃತ್ತಿ ಮಾಡ್ಕೊಂಡಿದ್ದಾರೆ. ಮತ್ತೆ ನಮ್ಮ ತಂಗಿ ಸಹ, ನಮ್ಮ ತಂಗಿ ಆರತಿ ಘಟ್ಟಿಕಾರ ಅಂತ, ಅವಳು ಬಹಳ ಒಳ್ಳೆಯ ಹಾಸ್ಯ ಸಾಹಿತಿ. ಅವಳಿಗೆ ಅಕಾಡೆಮಿ ಪ್ರಶಸ್ತಿ ಸಹ ಬಂದಿದೆ, ಸಾಹಿತ್ಯ ಅಕಾಡೆಮಿದು, ನಮ್ಮ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಪುಸ್ತಕಗಳನ್ನು ಇಬ್ಬರೂ ಸಹ ಬಿಡುಗಡೆ ಮಾಡಿದ್ದಾರೆ. ಹಾಸ್ಯ ಅಂದ್ರೆ ಒಂಥರ ಇಬ್ರು ಹಾಸ್ಯದ ಮನೆತನದವರು ಅಂತ ಹೇಳ್ಬೋದು. ನನಗೆ ನಾನು ಬರೆಯೋದು ಯಾವಾಗ ನಾನು ಶುರು ಮಾಡಿದೆ ಅಂತಂದ್ರೆ, ನನಗೆ ನಾನು ಸಾಧನಾ ಸಂಗೀತ ಶಾಲೆಗೆ ಮಂಜುಳಾ ಗುರುರಾಜ್ ಅವರ ನಮ್ಮ ಮೆಚ್ಚಿನ ಗುರುಗಳು, ನನಗೆ ಅವರು ಬಹಳ, ಅವರು ಹೀಗೆ ಅಲ್ಲೂ ಸಹ AKASHAVANI ಗೆ ನಾವು ರೂಪಕಗಳನ್ನ ಅಂದ್ರೆ ತಯಾರು ಮಾಡಿಕೊಂಡು ನಮ್ಮ ಸ್ಟೂಡೆಂಟ್ಸ್ ಎಲ್ಲ ನಾವು ಹೋಗ್ತಾ ಇದ್ವಿ AKASHAVANI ಗೆ. ಆವಾಗ ಅವರು, ನಿಮ್ಮ ಮನೆಯಲ್ಲಿ ಇಷ್ಟು ಜನ ಸಾಹಿತಿಗಳಿದ್ದಾರೆ, ನೀನ್ ಯಾಕೆ ಪ್ರಯತ್ನ ಪಟ್ಟಿಲ್ಲ ಬರೆಯೋದಕ್ಕೆ ಅಂತ ನನ್ನ ಅವರು ಕೆದಕಿದ್ರು, ಒಂಥರ ಕೆಣಕಿದ್ರು ನನ್ನನ್ನು. ಸೊ ನನಗೆ ಗೊತ್ತೇ ಇರಲಿಲ್ಲ. ಆವಾಗ ಕೆಲವು ಸಾಲುಗಳನ್ನ ನಾನು ಬರೆಯಕ್ಕೆ ಶುರು ಮಾಡಿದೆ. ಅಂದ್ರೆ ರೂಪಕ ಬರದೆ ಫಸ್ಟು ಅಲ್ಲಿಗೆ. ಬೇಂದ್ರೆ ಅವ್ರ ಬಗ್ಗೆನೇ ಒಂದು ಅವರು ಇದು ಹೇಳಿ ಒಂದು ಇದಿತ್ತು, ರೂಪಕ ಇತ್ತು AKASHAVANI ಯಲ್ಲಿ, ಅದನ್ನ ನೀನ್ ಬರ್ಕೊಂಬ ಅಂತ ನನಗೆ ಅವರು ಸವಾಲ್ ಹಾಕಿದ್ರು. ಸೊ ಆವಾಗಿನಿಂದ ನನಗೆ ಒಂಚೂರು ನಾನು ಬರೀಬಹುದು ಅನ್ನೋ ಒಂದು ಇದು, ಯಾಕಂದ್ರೆ ನನಗೆ ಬರೆಯೋದು ನನ್ನ ಇದಲ್ಲ, ಅಪ್ಪ ಆದ್ರೆ ಅಮ್ಮ ಅವರೇ ಅವ್ರದ್ದು ಅದು ಬರವಣಿಗೆ ಅಂತ ಅನಿಸ್ತಾ ಇತ್ತು. ಸೊ ಆಮೇಲಿಂದ ನಾನು ಸ್ವಲ್ಪ ಏನೋ ಕೆಲವು ಬರೀತಾ ಇದ್ದೆ. ಮತ್ತೆ ಫೇಸ್ಬುಕ್ ಬಂದಾಗ, ನಾನು ಫೇಸ್ಬುಕ್ಗೆ ಯಾವಾಗ ನಾನು ಕಾಲಿಟ್ಟೆ, ಅಲ್ಲಿ ಒಂಥರ ಅಕ್ಷರಗಳನ್ನ, ಕನ್ನಡ ಅಕ್ಷರಗಳನ್ನ ನೋಡಿ ನನಗೆ ಅಷ್ಟು ಸಂತೋಷ ಆಯ್ತು. ಯಾಕಂದ್ರೆ ಅಲ್ಲಿ ತನಕ ಕೇಂದ್ರ ಸರ್ಕಾರದ ಇದು ನೌಕರಿ, ಅಲ್ಲಿ ಬರೀ ಇಂಗ್ಲೀಷು ಅಥವಾ ಹಿಂದಿ ಅಥವಾ ಬೇರೆ ಭಾಷೆಗಳವರು ಅಲ್ಲಿ ತುಂಬಾ ಇದ್ದಾಗ ಕನ್ನಡ ಅನ್ನೋದು ಸಂಪೂರ್ಣವಾಗಿ ಮರೆತು ಹೋದ ಹಾಗೆ ಆಗಿತ್ತು. ಫೇಸ್ಬುಕ್ ನಾನು ಯಾವಾಗ ನಾನು ವಾಲಂಟ್ರಿ ರಿಟೈರ್ಮೆಂಟ್ ತಗೊಂಡು ಫೇಸ್ಬುಕ್ಗೆ ಸಂಪೂರ್ಣವಾಗಿ, ಯಾಕಂದ್ರೆ ಏನು ಕೆಲಸ ಇರಲಿಲ್ಲ, ಏನ್ ಮಾಡೋದು ಅಂದ್ಬಿಟ್ಟು ತುಂಬಾ ನಾನು ಫೇಸ್ಬುಕ್ಗೆ ಅವಲಂಬಿತಳಾದೆ. ಆವಾಗ ಕನ್ನಡ ಅಕ್ಷರಗಳನ್ನು ನೋಡಿ ನಾನು ಕವನಗಳನ್ನ ಸ್ವಲ್ಪ, ಅಂದ್ರೆ ಏನೋ ಒಂದು ಔಟ್ಲೆಟ್ ತರ, ನನ್ನ ಫೀಲಿಂಗ್ಸ್ನ ಇದು ಮಾಡೋ ಥರ ನನಗೆ ಕವನಗಳನ್ನ ಬರೆಯಕ್ಕೆ ಶುರು ಮಾಡಿದೆ. ಅದಾದ್ಮೇಲೆ ಒಂದು ಈಗ ಪುಸ್ತಕ ಬಿಡುಗಡೆ ಆಯ್ತು ಹೋದ ವರ್ಷ ಕವನಗಳದ್ದು. ಸೊ ಹಾಗಾಗಿ ನನ್ನ ಸಂಗೀತಕ್ಕೆ ಅಥವಾ ನನ್ನ ಸಾಹಿತ್ಯ ಇದಕ್ಕೆ ಬಂದೆ ಇದ್ರಲ್ಲಿ.
ನಿಮ್ಮ ಹಸ್ಬೆಂಡ್ ಬಂದು ನಿಮ್ಮ ಅತ್ತೆ ನಿಮ್ಮ ತಂದೆ ತಾಯಿಗಳು ಒಂದರ ಗಿಫ್ಟ್ ಪಡೆದಾಗೆ ಅವರು ಸಹಿತ ಹಾಸ್ಯ ಕವಿಗಳು.
ಹೌದು ಹೌದು
ಸೊ ಇಬ್ರು ಸೇರಿ ಆ ಪುಸ್ತಕ ಬರೆದ್ರಿ ಅಂತ ಅನ್ಕೊಳ್ಳಿ.
ಹೌದು ಹೌದು. ಅವರು ಮೊದಲಿಂದ, ಈಗ ನಾನು ಆಮೇಲೆ ಎಲ್ಲದಕ್ಕೂ ಆಮೇಲೆ ಸಂಗೀತಕ್ಕೂ ಆಮೇಲೆ ಬಂದೆ, ಸಾಹಿತ್ಯಕ್ಕೂ ಬಹಳ ತಡವಾಗಿ ಬಂದೆ. ಅವ್ರು ಹಾಗಲ್ಲ, ಅವರು ಚಿಕ್ಕಂದಿಂದ ಬರಿತಾ ಇದ್ರು. ನಮ್ಮ ಮನೆಯವರು ವಾಸುದೇವ ಹಳಿಯಾಳ್ ಅಂತ ಅವರು ಅಂದ್ರೆ ದೀರ್ಘ ಕವನಗಳು ಆಗಿನ ಕಾಲದಲ್ಲಿ ಒಂದು ನವ್ಯ ಕಾವ್ಯದ ಶೈಲಿಯಲ್ಲಿ ಅವರು ಮುಂಚೆ ಬರಿತಾ ಇದ್ರು. ಬಟ್ ಇತ್ತೀಚೆಗೆ ಬಹಳ ಒಂಥರ ಚಿಕ್ಕ ಚುಟುಕಗಳು, ಹನಿಗವನ, ಆ ಥರದ್ದು ತುಂಬಾ ಇದಾಗಿರೋ ಥರದ್ದು ಹಾಸ್ಯದ್ದು ಕೆಲವು ಕವನಗಳನ್ನ ಅವರು ಬರೆದಿದ್ದಾರೆ. ಸೊ ಹಾಗಾಗಿ ನಮ್ಮ ಅಣಕು ರಾಮನಾಥ್ ಸರ್ ನಮ್ಮ ಸುಧಾದಲ್ಲಿ ಅವರು ಪ್ರಶ್ನೋತ್ತರ ವಿಭಾಗಕ್ಕೆ ಉತ್ತರನ ಕೊಡ್ತಾರೆ ಮತ್ತು ಹೆಸರಾಂತ ಸಾಹಿತಿ, ದೊಡ್ಡ ವಾಗ್ಮಿ ಅವರು. ಸೊ ಅವರು ನಿಮ್ಮಿಬ್ಬರಿಗೂ ಸೇರಿ ಒಂದು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಅವ್ರದ್ದು ಹಾಸ್ಯ ಕವನ ಬರುತ್ತೆ. ಬಟ್ ನಂದು ಸ್ವಲ್ಪ ಅದೇ ನೀವು ಅದನ್ನ ನಾನು ಹೇಳಿಲ್ಲ, ಸ್ವಲ್ಪ ನನಗೆ ಈ ಆಧ್ಯಾತ್ಮದ ವಿಷಯದ ಬಗ್ಗೆ ಆಸಕ್ತಿ ಜಾಸ್ತಿ. ಅದೇನು ನನಗೆ ಅಂದ್ರೆ ಅಟ್ರಾಕ್ಷನ್ ಅದ್ರಲ್ಲ ನನ್ನ ಬಗ್ಗೆ ನನಗೆ ಎಷ್ಟು ತಿಳಿದಿದೆಯೋ ಅದು ಗೊತ್ತಿಲ್ಲ. ಬಟ್ ಕವನಗಳಲ್ಲಿ ಅದನ್ನ ತರಬೇಕು ಅನ್ನೋದು ನನ್ನ ಒಂದು ಇದು ಇಂಟ್ರೆಸ್ಟ್ ಅದರಲ್ಲಿ. ಸೊ ಹಾಗಾಗಿ ನನ್ನ ಕವನಗಳೆಲ್ಲ ಸ್ವಲ್ಪ ಆ ವಿಷಯದ ಬಗ್ಗೆನೇ ಇರ್ತಾ ಇತ್ತು. ಸೊ ಅದನ್ನ ಅವರು ನೋಡಿ ಅದನ್ನ ಗುರುತಿಸಿ, ಇಲ್ಲ ಇದೊಂಥರ ಬೇರೆ ಬೇರೆ ವಿಭಿನ್ನವಾದ ಪ್ರಕಾರಗಳಲ್ಲಿ ನಿಮ್ಮಿಬ್ರು ಬರೀತೀರಾ, ನಿಮ್ಮಿಬ್ಬರಿಗೂ ಸೇರಿ ಒಂದು ಮತ್ತು ಪತಿ ಪತ್ನಿಯ ಕವನ ಸಂಕಲನ ಅಂದ್ರೇನೆ ಒಂಥರ ಅದು ರೇರ್ ಕಾಂಬಿನೇಷನ್ ಅಂತ ಹೇಳ್ಬಿಟ್ಟು ನಾನು ಅದನ್ನ ಪಬ್ಲಿಷ್ ಮಾಡ್ತೀನಿ ಅಂತ ಹೇಳಿ ಹೋದ ವರ್ಷ ಅದು ಕಾವ್ಯಾಂಜಲಿ ಅಂತ ಪುಸ್ತಕ, ಸೊ ಅದು ಬಂತು.
ಹೌದು, ಒಂದ್ ರೇರ್ ಕಾಂಬಿನೇಷನ್.
ಅದು
ಈಗ ನೀವು ಬೇಂದ್ರೆ ಅವ್ರನ್ನ ನೆನ್ಸ್ಕೊಂಡ್ರಿ, ಯಾಕೆಂದ್ರೆ ಧಾರವಾಡದ ಭಾಷೆ ಏನಿದೆ ಆ ಭಾಷೆ ಗಡಸ್ತನೇ ಒಂದ್ ರೀತಿ, ಆ ಸೊಗಡೇನೆ ಒಂದ್ ರೀತಿ ಇರುತ್ತೆ.
ಹೌದು ಸರ್, ಹೌದು.
ಬೇಂದ್ರೆ ಅವ್ರದ್ದೊಂದು ಕವಿತೆನ ತಾವು ಹೇಳಿದ್ರೆ, ಆ ಹಾಡನ್ನ ಹೇಳಿದ್ರೆ ತುಂಬಾ.
ಓಹೋ, ಓಕೆ ಓಕೆ ಸರ್, ಇದು ಎಲ್ರಿಗೂ ಗೊತ್ತಿರುವಂತಹ ಇದು ಘಮ ಘಮಾಡಿಸ್ತವ ಮಲ್ಲಿಗೆ ಮತ್ತು ಈ ಸಂಗೀತ ಕಟ್ಟಿ ಅವರು ಹಾಡಿದ್ದಾರೆ, ಸಿ ಅಶ್ವಥ್ ಅವರು ಅದಕ್ಕೆ ಸಂಗೀತ ನೀಡಿದ್ದಾರೆ. ಅದು ನನಗೆ ಬಹಳ ಪ್ರೀತಿಯ ಒಂದು ಹಾಡು. ಅದನ್ನ ಹಾಡ್ತೀನಿ ಸರ್, ಪ್ರಯತ್ನ ಮಾಡ್ತೀನಿ. ಘಮ್ಮ ಘಮ್ಮ ಘಮ್ಮಾಡಿಸ್ತಾವ ಮಲ್ಲಿಗೆ, ನೀ ಹೊರಟೆ ಬೇಗ ಎಲ್ಲಿಗೆ, ಹೊನ್ನೆ ಹೊರಟೆ ಬೇಗ ಎಲ್ಲಿಗೆ.
ಘಮ್ಮ ಘಮ್ಮ ಘಮ್ಮಾಡಿಸ್ತಾವ ಮಲ್ಲಿಗೆ, ನೀ ಹೊರಟೆ ತೇಗ ಎಲ್ಲಿಗೆ, ಹೊನ್ನಿ ಹೊರಟೆ ತೇಗ ಎಲ್ಲಿಗೆ. ತುಳುಕ್ಯಾಡತಾವ ತೂಕಡಿಕೆ, ಯಬಿಯಪ್ಪ ತಾವ ಕಂಡುಡುಕಿ, ತುಳುಕ್ಯಾಡತಾವ ತೂಕಡಿಕೆ, ಯವಿಯಪ್ಪ ತಾವ ಕಂಡುಡುಕಿ, ಕನಸು ತೇಲಿ ಬರತಾವ ಹುಡುಕಿ. ಆ ಕನಸು ತೇಲಿ ಬರತಾವ ಹುಡುಕಿ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ. ಘಮ್ಮ ಘಮ್ಮ ಘಮ್ಮಾಡಿಸ್ತಾವ ಮಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ. ಚಿಕ್ಕಿ ತೋರಿಸ್ತಾವ ಚಾಚಿ ಬೆರಳ, ಚಂದ್ರಮ ಕನ್ನಡಿ ಹರಳ. ಆ ಚಿಕ್ಕಿ ತೋರಿಸ್ತಾವ ಚಾಚಿ ಬೆರಳ, ಚಂದ್ರಮ ಕನ್ನಡಿ ಹರಳ, ಮನಸೋತು ಆಯಿತು ಮರುಳ. ಮನಸೋತು ಆಯಿತು ಮರುಳ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ. ಘಮ್ಮ ಘಮ್ಮ ಘಮ್ಮಾಡಿಸ್ತಾವ ಮಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ.
ನನ್ನ ನಿನ್ನ ಒಂದು ತನದಾಗ ಹಾಡು ಹುಟ್ಟಿ ಒಂದು ಮನದಾಗ, ನನ್ನ ನಿನ್ನ ಒಂದು ತನದಾಗ ಹಾಡು ಹುಟ್ಟಿ ಒಂದು ಮನದಾಗ, ಬೆಳದಿಂಗಳಾತು ಬನದಾಗ. ಆ ಬೆಳದಿಂಗಳಾತು ಬನದಾಗ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ? ಘಮ್ಮ ಘಮ್ಮ ಘಮ್ಮಾಡಿಸ್ತಾವ ಮಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ, ಹೊನ್ನಿ ಹೊರಟಿದ್ದೀಗ ಎಲ್ಲಿಗೆ? ಬಂತ್ಯಾಕ ನಿಂಗ ಇಂದ ಮುನಿಸು, ಬೀಳಲಿಲ್ಲ ನನಗ ಇದ್ರ ಕನಸು. ಆ ಬಂತ್ಯಾಕ ನಿಂಗ ಇಂದ ಮುನಿಸು, ಬೀಳಲಿಲ್ಲ ನನಗ ಇದ್ರ ಕನಸು, ರಾಯ ತಿಳಿಯಲಿಲ್ಲ ನಿನ್ನ ಮನಸ್ಸು. ಆ ನಿನ್ನ ಮನಸ್ಸು, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ? ಘಮ್ಮ ಘಮ್ಮ ಘಮ್ಮಾಡಿಸ್ತಾವ ಮಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ, ಹೊನ್ನಿ ಹೊರಟಿದ್ದೀಗ ಎಲ್ಲಿಗೆ? ತುಳುಕ್ಯಾಡತಾವ ತೂಕಡಿಕೆ, ಯವಿಯಪ್ಪ ತಾವ ಕಂಡುಡುಕಿ, ತುಳುಕ್ಯಾಡತಾವ ತೂಕಡಿಕೆ, ಯವಿಯಪ್ಪ ತಾವ ಕಂಡುಡುಕಿ, ಕನಸು ತೇಲಿ ಬರತಾವ ಹುಡುಕಿ. ಆ ಕನಸು ತೇಲಿ ಬರತಾವ ಹುಡುಕಿ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ? ಘಮ್ಮ ಘಮ್ಮ ಘಮ್ಮಾಡಿಸ್ತಾವ ಮಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ?
ನಿಜವಾಗ್ಲೂ ಧಾರವಾಡದಿಂದ ಬೇಂದ್ರೆ ಅಜ್ಜ ಬೆಂಗಳೂರಿಗೆ ಬಂದು ಈ ಹಾಡನ್ನ ಖುಷಿಯಿಂದ ಕೇಳಿಸ್ಕೊಳ್ತಿದ್ದಾರೆ ಅನ್ನೋ ಒಂದು ವಾತಾವರಣ ನಿರ್ಮಾಣ ಆಯ್ತು.
Thank you, thank you.
Bendre ಅಜ್ಜ ಬರೆಯೋದಕ್ಕೆ ಕೂತ್ರೆ ಅಕ್ಷರಗಳು ಒಂದ್ ರೀತಿ ಅವ್ರ ತಾಳಕ್ಕೆ ತಕ್ಕಂಗೆ ಕುಣಿತಾ ಇತ್ತು.
ನಿಜ ಸರ್, ಹೌದು.
ಬಹುಶಃ ಅಕ್ಷರಗಳನ್ನ ಕುಣಿಸ್ತಾ ಇದ್ದಂತಹ ಗಾರ್ಡಿಗರವರು. ಹಾಗೆ ಬಂದ್ರೆ ನಿಮ್ಗೆ ಭಾವಗೀತೆ ಇಷ್ಟನಾ, ಚಿತ್ರಗೀತೆ ಇಷ್ಟನಾ, ಅಥವಾ ಶಾಸ್ತ್ರೀಯ ಸಂಗೀತ ಇಷ್ಟನಾ ಅಂತ ಪ್ರಶ್ನೆ ಬರುತ್ತೆ.
ಇದು ಒಂದು ಬಹಳ ಟಫ್ ಅಂತ ಹೇಳ್ಬೋದು ಪ್ರಶ್ನೆ. ಯಾವುದು ಎಲ್ಲ ಸಂಗೀತ ನನಗೆ ಇಷ್ಟ ಸರ್. ಈವನ್ ವೆಸ್ಟರ್ನ್ ಸಹ ನನಗೆ ತುಂಬಾ ಚಿಕ್ಕದ್ನಲ್ಲಿ ಕೇಳ್ತಾ ಇದ್ದೆ. ಎಲ್ಲ ಸಂಗೀತದಲ್ಲೂ ಅದರದೇ ಆದ ಮಾಧುರ್ಯ ಇದೆ, ಮತ್ತೆ ಅದರದೇ ಆದ ಸೊಗಡು ಎಲ್ಲ ಪ್ರಕಾರಗಳಲ್ಲೂ ಇದೆ. ಮತ್ತೆ ಅದನ್ನ ನಾವು ಕಂಡು ಹಿಡಿದು ಹಾಡಿದ್ರೆ ಭಾವಗೀತೆಗೆ ಬೇಕಾದ ಒಂದು ಅದಕ್ಕೆ ಆದ ಒಂದು ಆಂತರ್ಯ ಅಂತ ಒಂದಿರುತ್ತೆ. ಅದೇನೋ ಒಂದು ಹೇಳಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀವಿ. ಸೊ ಭಾವಗೀತೆಯಲ್ಲಿ ಬಹಳ ನಾವು ಶಾಸ್ತ್ರೀಯ ಸಂಗೀತವನ್ನ ಬೆರೆಸದೆ ಮತ್ತೆ ಭಾವಕ್ಕೆ ಅಥವಾ ಪದಗಳಿಗೆ ನಾವು ಉಚ್ಚಾರಣೆಗೆ ಮಹತ್ವ ಕೊಟ್ಟು ಭಾವಗೀತೆನ ಹಾಡಬೇಕು. ಶಾಸ್ತ್ರೀಯ ಸಂಗೀತಕ್ಕೆ ಸಂಪೂರ್ಣವಾಗಿ ರಾಗದ ಛಾಯೆಯನ್ನು ನಾವು ತೋರಿಸ್ತಾ, ಅಥವಾ ನಮ್ಮಲ್ಲಿ ಏನು ಮಥನ ನಡೆದಿದೆ ಒಂದು ರಾಗದ ಬಗ್ಗೆ, ನಮ್ಮ ಇಮ್ಯಾಜಿನೇಷನ್, ನಮ್ಮ ಮನೋಭಾವ, ಅದನ್ನ ನಾವು ಹೊರತರಲು ನಾವು ಪ್ರಯತ್ನಿಸಬೇಕು. ಕ್ಲಾಸಿಕಲ್ ಶಾಸ್ತ್ರೀಯ ಆದ್ರೆ ಜನಪದ ಅಂತೂ ಬಿಡಿ, ನಾವು ಅದು ಸಂಪೂರ್ಣವಾಗಿ ಅಂದ್ರೆ ಈ ಹಳ್ಳಿ ಜನರು ಹೇಗೆ ಅದನ್ನ ದೈನಂದಿನ ಅವರ ಕಾರ್ಯಗಳನ್ನೆಲ್ಲ ಮುಗಿಸಿ ಅವರು ಸಾಯಂಕಾಲ ತಮ್ಮ ದಣಿವು ಆರಿಸ್ಕೊಳ್ಳೋದಕ್ಕೆ ಹೇಗೆ ಸಂಗೀತದ ಮೂಲಕ ಬಿಡುಗಡೆಯನ್ನ ಅವರು ಹೊಂದುತ್ತಾ ಇದ್ರು, ಅದರಲ್ಲಿ ಎಷ್ಟು ಜೋಶಿಂದ ಮತ್ತೆ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ಅವರು ಮರೆತು ಆ ಹಾಡನ್ನ ಅವರು ಹಾಡುವಾಗ ಅದು ಆ ಸ್ಟೈಲಿನೇ, ಆ ಶೈಲಿ ಬಹಳ ವಿಭಿನ್ನ ಜನಪದ. ಸೊ ಆ ಕೆಲವು ಹಾಡುಗಾರರು ನಾನು ನೋಡಿದೆ ಸರ್, ಮೈಸೂರವರೇ ಒಬ್ರಿದ್ದಾರೆ, ಸಡನ್ಲಿ ಹೆಸರು ಬರ್ತಾ ಇಲ್ಲ.
ಇಲ್ಲ, ಪರವಾಗಿಲ್ಲ.
ಅವರು ಶುಭ ಅನ್ನೋರು, ಅವರು ಬಹಳ ಚೆನ್ನಾಗಿ ಹಾಡ್ತಾರೆ ಸರ್.
ಹ್ಮ್
ಅಂದ್ರೆ ಹಾಗೆ ನೋಡಿದ್ರೆ ಅವರು ಜನಪದ ಕಲಾವಿದರು ಅಂತಲ್ಲ, ಆದ್ರೆ ಅವರು ಆ ಜನಪದ ಗೀತೆಗಳನ್ನ ಅವ್ರು ಎಷ್ಟು, ಶುಭ ರಾಘವೇಂದ್ರ ಅನ್ನೋರು ಅಷ್ಟು ಚೆನ್ನಾಗಿ ಹಾಡ್ತಾರೆ ಸರ್ ಅವರು.
ಹ್ಮ್
ಸೊ ಹೀಗೆ ಎಲ್ಲಾ ಪ್ರಕಾರಗಳು ನನಗೆ ಇಷ್ಟ. ಎಲ್ಲ ಇದ್ ಬಿಡಿ, ಯಾವುದು ಚಿತ್ರಸಂಗೀತ ಅಂತೂ ಅದ್ರಲ್ಲಿ ಅಷ್ಟೊಂದು ಬೇರೆ ಬೇರೆ ರೀತಿಯ ಹಾಡುಗಳನ್ನ ನಾವು ಹಾಡಕ್ಕೆ ನಮಗೆ ಅವಕಾಶ ಆಗುತ್ತೆ. ಮತ್ತೆ ಚಿತ್ರಸಂಗೀತ ಏನು ಅಂದ್ರೆ 5 ನಿಮಿಷ ಅಥವಾ ಒಂದ್ 3-4 ನಿಮಿಷದ ಅವಧಿಯಲ್ಲಿ ನಮಗೆ ಇರುವ ಎಲ್ಲ ಪಾಂಡಿತ್ಯನ ತೋರಿಸುವಂತ ಒಂದು ಅದರಲ್ಲಿ ಅವಕಾಶ ಇರುತ್ತೆ. ಅಂದ್ರೆ ಹೈ ರೇಂಜ್ ಹಾಡುಗಳಿರುತ್ತೆ, ಲೋ ರೇಂಜ್ ಹಾಡುಗಳಿರುತ್ತೆ, ಕೆಲವು ಕ್ಲಾಸಿಕಲ್ ಹಾಡುಗಳಿರುತ್ತೆ, ಅಥವಾ ಬೇರೆ ರೀತಿಯ ಹಾಡುಗಳು ನಮಗೆ ಚಿತ್ರಸಂಗೀತದಲ್ಲಿ ನಿಮ್ಗೆ ಸಿಗುತ್ತೆ, ವೆಸ್ಟರ್ನ್ ಹಾಡುಗಳಿರುತ್ತೆ.
ಹೌದು.
ಮುಂದುವರ್ಸ್ಕೊಂಡು ಬಂದ್ರೆ ನಮ್ಮ ಕಂಠಕ್ಕೆ ತುಂಬಾ ಒಳ್ಳೆಯ ಇದು ಸಿಗುತ್ತೆ. ಅಂದ್ರೆ ಯಾಕಂದ್ರೆ ಕೆಲವು ಹಾಡುಗಳಂತೂ ತುಂಬಾ ಲೈಟ್ ಭಾವಗೀತೆ ಶೈಲಿಯಲ್ಲಿ ಇರುತ್ತೆ. ಈಗ ಆಶಾ ಭೋಸ್ಲೆ ಹಾಡುಗಳೆಲ್ಲ ಫಾಸ್ಟ್ ಆಗಿ ವೆಸ್ಟರ್ನ್ ಶೈಲಿಯಲ್ಲಿ ಇರೋದ್ರಿಂದ ನಿಮ್ಗೆ ಎಲ್ಲ ರೀತಿಯ <laughs> ತರಬೇತಿ ಆಗುತ್ತೆ.
ಮಾತು ಮಾತಿಗೆ ಕೋನಗು, ಮರುಘಳಿಗೆ ಮೌನ.